ಇ ಎನ್ ಟಿಯಿಂದ ಆಗಿರ್ಬೋದು ಅಥವಾ ತ ಕಣ್ಣಿನ ಸಮಸ್ಯೆಯಿಂದ ಆಗಿರ್ಬೋದು, ನೀವು ಆಗಲೇ ಹೇಳಿದಾಗೆ ಜಠರದಲ್ಲಿ ಸಮಸ್ಯೆ ಆಗಿದ್ರು ಕೂಡ ನಮಗೆ ತಲೆನೋವು ಬರುತ್ತೆ. ಆದರೆ ನೀವಾಗಲೇ ಒಂದು ಮೆನ್ಷನ್ ಮಾಡಿದ್ರಿ ಕಣ್ಣಿನ ಯೋಗ ಅಥವಾ ಕಣ್ಣಿನಲ್ಲಿ ಒಂದು ಎಕ್ಸಸೈಸ್ ಮಾಡ್ಬೋದು ಅಂತ. ಇದನ್ನು ಎಕ್ಸಸೈಸ್ ನಾವು ಪ್ರಿವೆಂಟ್ ಮಾಡೋದಕ್ಕೂ ಮಾಡ್ಬೋದು, ಅಥವಾ ಮುಂದಿನ ದಿನಗಳಲ್ಲಿ ನನಗೇನೋ ಸಮಸ್ಯೆ ಆಗುತ್ತೆ, ದೋಷ ಬರುತ್ತೆ, ಅಥವಾ ಕಣ್ಣು ಕಾಣಿಸ್ತಾ ಇರೋಂಗಾಗತ್ತೆ, ಇದೆಲ್ಲ ಸಮಸ್ಯೆಗಳಿಗೆ ಮುಂಚೆನೇ ಪ್ರಿವೆಂಟ್ ಮಾಡೋದಕ್ಕೂ ಯೋಗ ಮಾಡ್ಬೋದು. ಯಾವ ಥರ ಮಾಡಬೇಕಾಗತ್ತೆ?
ಸೊ I ಯೋಗ ಈಗ ಸುಮಾರು ಜನರಲ್ಲಿ ಅರಿವು ಬರ್ತಾ ಇದೆ. ಸ್ಪೆಕ್ಸ್ ಹಾಕೊಳ್ದೇನೆ ನಾವು ಸುಮಾರು ಪೇರೆಂಟ್ಸ್ ಬಂದ್ಬಿಟ್ಟು ಕೇಳ್ತಾರೆ, ಪವರ್ ಪವರ್ ಹಾಕೋದೇ ಒಂದು ಇಂಪಾರ್ಟೆಂಟಾ, ಸ್ಪೆಕ್ಟಕಲ್ಸ್ ಯೂಸ್ ಮಾಡಲೇಬೇಕಾಗುತ್ತಾ, ಮಕ್ಕಳಲ್ಲಿ ಹೈ ಪವರ್ ಇದೆ, ದೊಡ್ಡೋರ್ಗೂ ಆಗಲಿ ಪವರ್ ಇರ್ದೇನೆ ನಾವು ಏನಾದರೂ ಗುಣ ಮಾಡ್ಕೊಳ್ಬೋದಾ ಅಂತ. ಅವಾಗ ನಾವು ಹೇಳೋದೇ ಫಸ್ಟು ಪ್ರಿವೆನ್ಷನ್ ಕೇರ್, ಅದು ಐ ಯೋಗ ಅಂತ ಹೇಳ್ಬಿಟ್ಟು. ಐ ಯೋಗದಲ್ಲಿ ಸುಮಾರು ಎಕ್ಸಸೈಸ್ ಬರುತ್ತೆ. ಡಿಸೀಸ್ ಓರಿಯೆಂಟೆಡ್ ಆಗಿ ನಾವು I I ಯೋಗನ ಪ್ರಿಸ್ಕ್ರೈಬ್ ಮಾಡ್ತೀವಿ. ಐ ಯೋಗ ಹೇಳುವಾಗ ಡಾಕ್ಟರ್ ಸಲಹೆ ಮೇರೆಗೆನೆ ನಾವು I exercise ಮಾಡ್ಲಿಕ್ಕೆ ಹೇಳ್ತೀವಿ. ನಮ್ಮ ಸೆಂಟರ್ ಆದ ಯಶಾಯು ಆಯುರ್ವೇದ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಚಂದಾಪುರ ಬ್ರಾಂಚಲ್ಲಿ ನನ್ನ ಕನ್ಸಲ್ಟೇಷನ್ ನಡೀತಾ ಇರುತ್ತೆ. ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆವರೆಗೂ ನಮ್ಮದು ಹಾಸ್ಪಿಟಲ್ ಓಪನ್ ಇರುತ್ತೆ. ನನ್ನ ಕನ್ಸಲ್ಟೇಷನ್ ಬಂದ್ಬಿಟ್ಟು ಹತ್ತರಿಂದ ಎರಡೂವರೆವರೆಗೂ ಮತ್ತು ಸಾಯಂಕಾಲ ಐದರಿಂದ ಎಂಟು ಗಂಟೆವರೆಗೂ. ಅದು ಬಿಟ್ಟು ನಮ್ಮಲ್ಲಿ ಬೇರೆ ಡಾಕ್ಟರ್ಸ್ಗಳು ಐ ಯೋಗ ಬಗ್ಗೆ ಮತ್ತು ಆಯುರ್ವೇದ ಕ್ರಿಯಾಕಲ್ಪದ ಬಗ್ಗೆ ಹೇಳ್ತಾ ಇರ್ತಾರೆ. ಸೊ ಕನ್ಸಲ್ಟೇಷನ್ ಮಾಡುವಾಗ ನಾವು ಫಸ್ಟು I ಯೋಗ ಕಣ್ಣಿನ ದೃಷ್ಟಿದೋಷದಿಂದ ಬರ್ತಾ ಇದೆನಾ, ಮೈಗ್ರೇನ್ ಹೆಡ್ಡೇಕಿಂದ ಬರ್ತಾ ಇದೆನಾ, ಇಲ್ಲ ಕಣ್ಣಲ್ಲಿ ತೇವಾಂಶ ಕಮ್ಮಿ ಆಗಿದೆನಾ, ಅದಕ್ಕೆ ಡ್ರೈ ಐ ಸಿಂಡ್ರೋಮ್ ಅಂತ ಹೇಳ್ತೀವಿ, ಮತ್ತೆ ಗ್ಲೋಕೋಮಾ ಡಿಸೀಸ್ ಇದೆನಾ, ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಯಾರಲ್ಲಿ ಯಾವ ಎಕ್ಸಸೈಸ್ ಮಾಡಿದ್ರೆ ಒಳ್ಳೇದು. I exercise reversal program ಅಂತಲೇ ನಾವು ಲಾಂಚ್ ಮಾಡಿದ್ದೀವಿ. ಅದರಲ್ಲಿ ನಾವು ಕಣ್ಣಿನ ಶಸ್ತ್ರಚಿಕಿತ್ಸೆ ಇರ್ದೇನೆ ರೆಟಿನಾನ ಹೇಗೆ ಕೇರ್ ಮಾಡ್ಬೋದು, ಸ್ಪೆಕ್ಟಕಲ್ಸ್ ಹಾಕೊಳ್ದೇನೆ ಪವರ್ ಹೇಗೆ ಕಮ್ಮಿ ಮಾಡ್ಬೋದು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಪ್ರತಿ ಸಮ್ಮರ್ ಹಾಲಿಡೇಸಲ್ಲೂ ನಮ್ಮಲ್ಲಿ ಈ ಕ್ಯಾಂಪ್ ನಡೆಸ್ತಾ ಇರ್ತೀವಿ. ಅದು ಬಿಟ್ಟು ನಾವು ಪರ್ಸನಲೈಸ್ಡ್ ಕೇರ್ ಅಂತ ಹೇಳಿ I ಎಕ್ಸಸೈಸ್ನ ಒನ್ ಟು ಒನ್ ಸೆಷನ್ಸ್ನ ಕೊಡ್ತಾ ಇರ್ತೀವಿ.
ಯಾವ ಥರ ಎಕ್ಸಸೈಸ್ ಒಂದೇನಾದ್ರು ತೋರಿಸ್ಬೋದಾ? ಯಾವ ಥರ ಎಕ್ಸಸೈಸ್?
ಸೊ I exercise ಎಲ್ಲರೂ ಮಾಡುವಂಥದ್ದಂದ್ರೆ first twenty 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 rule ಅಂತ ಹೇಳಿ. ಓಕೆ, ನೀವು ಇಪ್ಪತ್ತು ನಿಮಿಷಕ್ಕೆ ಒಂದು ಬ್ರೇಕ್ ತಗೊಳ್ಬೇಕಾಗತ್ತೆ. ಇಪ್ಪತ್ತು ಸೆಕೆಂಡ್ಸ್ ನೀವು ಕಣ್ಣನ್ನು ಬಡಿಬೇಕಾಗತ್ತೆ. ಇಪ್ಪತ್ತು ಫೀಟ್ ದೂರದಲ್ಲಿ ಕುತ್ಕೊಂಡು ಮಾಡಬೇಕಾಗತ್ತೆ. ಸೊ ಈ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮದು I ocular muscles ಎಲ್ಲ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಮತ್ತು ಕಣ್ಣಿನ ಮೇಲೆ ನೋಡೋದು, ಕಣ್ಣು ಕೆಳಗಡೆ ನೋಡೋದು, ಕಣ್ಣು ಸೈಡ್ ನೋಡೋದು, ಕಣ್ಣಿನ ಮಧ್ಯಭಾಗದಲ್ಲಿ ನೋಡೋದು, ಕಣ್ಣು ಸುತ್ತಳತೆಯಾಗಿ ನೀವು ತಿರುಗಿಸುವಂಥದ್ದು, so clockwise anti clockwise ಅಂತ ಹೇಳ್ತೀವಿ. ಆಮೇಲೆ ಸನ್ ಎಕ್ಸ್ಪೋಜರ್ ಮಾಡೋವಂಥದ್ದು, ಅದು ಎಳೆ ಬಿಸಿಲು ಕಣ್ಣು ದೃಷ್ಟಿ ನೋಡುವಂಥದ್ದು, ಸೂರ್ಯನ ಕಿರಣ ನೋಡುವಂಥದ್ದು, ಬೀಮ್ಸ್ನ ನೋಡುವಂಥದ್ದು. ಓಕೆ, ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮ್ದೆಲ್ಲ ಸುತ್ತ ಇರುವಂಥ ಮಸಲ್ಸ್ಗೆ ಆಕ್ಟಿವಿಟಿ ಸಿಗುತ್ತೆ. ಸೊ ನಿಮ್ದು ರೆಟಿನಾ ಸ್ಟ್ರೆಂಥನ್ ಆಗುತ್ತೆ. ಅದು ಬಿಟ್ಟು ಆಯುರ್ವೇದದಲ್ಲಿ ನಾವು ಘೃತಪಾನ ಅಂತ ಹೇಳ್ತೀವಿ. ಅಂದ್ರೆ ತ್ರಿಫಲಾ ಘೃತನ ನೀವು ಹಚ್ಕೊಳ್ಳೋದ್ರಿಂದ, ಮಸಾಜ್ ಮಾಡೋದ್ರಿಂದ, ಮತ್ತೆ ಘೃತಪಾನ ಮಾಡೋದ್ರಿಂದ, ಅಂದ್ರೆ ಘೃತಪಾನ ಅಂದ್ರೆ ತುಪ್ಪ ಸೇವನೆ, ನೀವು ಮನೆ ದೇಸಿ ತುಪ್ಪ ಆದರೂ ಆಗಿರ್ಬೋದು, ಇಲ್ಲ ತ್ರಿಫಲಾ ಘೃತ ಅಂತ ಹೇಳ್ತೀವಿ. ತ್ರಿಫಲಾ ಸರ್ವದೋಷ ನಿವಾರಕ ಅಂತ ಹೇಳಿ, ಅಂದರೆ ತ್ರಿಫಲಾ ಘೀಯಲ್ಲಿ ನಿಮಗೆ ಚಕ್ಷುಷ್ಯ ಔಷಧಿಗಳು ತುಂಬ ಸಿಗುತ್ತೆ. ಅದರಲ್ಲಿ ವಿಟಮಿನ್ ಸಿ ರಿಚ್ ಇರುತ್ತೆ, ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಅದು ನೀವು ದಿನ ನಿತ್ಯ ಸೇವನೆ ಮಾಡ್ಬೋದು, ಇಲ್ಲ ನಾಭಿಯಲ್ಲಿ ಹಚ್ಕೊಳ್ಬೋದು, ನಾಭಿ ಪೂರ್ಣ ಅಂತ ಹೇಳ್ತೀವಿ. ಇಲ್ಲ ಕಾಲಲ್ಲಿ ನೀವು ಮಸಾಜ್ ಮಾಡ್ಕೊಳ್ಬೋದು, ಯಾಕಂದ್ರೆ ಇಡಾಪಿಂಗಲ ನಾಡಿ ನಮ್ಮ ಕಣ್ಣಿಗೆ ಕನೆಕ್ಟ್ ಇರುತ್ತೆ ಅಂತ ಹೇಳ್ತೀವಿ. ಓಕೆ, ಪಾದಾಭ್ಯಂಗ ಚಿಕಿತ್ಸೆನ ಎಕ್ಸ್ಪ್ಲೇನ್ ಮಾಡ್ತೀವಿ ಅವರಿಗೆ. ಸೊ ಈ ದಿನನಿತ್ಯ ಪ್ರಿವೆನ್ಷನ್ ಕೇರಲ್ಲಿ ಬರುತ್ತೆ. ಸೊ ನೀವು ಐ ಸ್ಟ್ರೈನ್ನ ಕಮ್ಮಿ ಮಾಡ್ಕೊಳ್ಬೋದು ಇದರಲ್ಲಿ.
ಸೊ ಈ ತರ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆಯಿಂದನೂ ದೂರ ಇರ್ಬೋದು, ತಲೆನೋವಿಂದನೂ ನಾವು ದೂರ ಇರ್ಬೋದು. ಹಾಗೆ ನೀವು ಕ ನೀವು ಹೇಳ್ತಾ ಇರ್ತೀರಾ ಅಂದ್ರೆ ಪ್ರಾಣಾಯಾಮನೂ ಕೂಡ ಮಾಡಬೇಕು ಅಥವಾ ಮುದ್ರಾ ಚಿಕಿತ್ಸೆಯನ್ನ ಕೂಡ ನಾವು ಮಾಡೋದ್ರಿಂದ ಸಮಸ್ಯೆ ಅಂದ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ತಾವೇನ್ ಹೇಳ್ತೀರಾ?
ಓಕೆ, ನಮ್ಮ ಯೋಗ ಕ್ರಿಯೆ ಭಾರತ ಸಂಸ್ಕೃತಿಯಲ್ಲಿ ಹೇಗೆ ಇಂಪಾರ್ಟೆಂಟು ಜಗತ್ತಲ್ಲಿ ಪಡೆದಿದೆ ಈಗ. ಸೊ ಆಯುರ್ವೇದ ಮತ್ತು ಯೋಗ ಒಂದೇ ರೀತಿಯಲ್ಲಿ ನಾವು ಅನುಕರಣೆ ಮಾಡಬೇಕು ದಿನನಿತ್ಯದಲ್ಲಿ. ಸೊ ಆಯುರ್ವೇದದಲ್ಲಿ ಯೋಗನ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ. ಅದು ಐ ಯೋಗ ಆಗಿರ್ಬೋದು, ನಿಮ್ಮ ಸಹಜ ಕ್ರಿಯೆ ಯೋಗ ಪ್ರಾಣಾಯಾಮ ಮಾಡ ಮಾಡುವಂಥದ್ದಾಗಿರ್ಬೋದು. ಡೈಲಿ ನಿತ್ಯ ನೀವು ಮಾಡೋದ್ರಿಂದ ಪ್ರಾಣಾಯಾಮ ಫಸ್ಟು ಭ್ರಾಮರಿ ಮತ್ತು ನಾಡಿಶೋಧನ ಪ್ರಾಣಾಯಾಮ ಹೇಳ್ತೀವಿ. ಸೊ ಅದು ಮಾಡೋದ್ರಿಂದ ನಿಮ್ಮದು ನಾಡಿ ಎರಡೂ ಶೋಧನ ಆಗೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸೊ ನಿಮ್ಮ ಸೂರ್ಯನಾಡಿ ಚಂದ್ರನಾಡಿ ಎರಡೂ ಇಕ್ವಿಲಿಬ್ರಿಯಂ ಅಂತ ಹೇಳ್ತೀವಿ. ಎರಡರದ್ದು ದೋಷಕ್ರಿಯೆ ನೀವು ನಿವಾರಣೆ ಮಾಡೋದ್ರಿಂದ ನಿಮ್ಮ ಸೈನಸ್ ಇವ್ಯಾಕ್ಯುಯೇಷನ್ ಕಂಪ್ಲೀಟ್ ಆಗಿ ಆಗುತ್ತೆ. ಸೊ ದಿನನಿತ್ಯದಲ್ಲಿ ಅದು ಕ್ಲೀನ್ ಆಗೋದ್ರಿಂದ ನೀವು ಹೆಡ್ಡೇಕನ್ನ ಅವಾಯ್ಡ್ ಮಾಡ್ಬೋದು, ಇಲ್ಲ ತಲೆನೋವನ್ನ ಅವಾಯ್ಡ್ ಮಾಡ್ಬೋದು. ಅದು ಬಿಟ್ಟು ಮುದ್ರೆ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಪಂಚಮಹಾಭೂತ ಚಿಕಿತ್ಸೆ ಇಲ್ಲ ಮುದ್ರೆ ಚಿಕಿತ್ಸೆ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ ಐದು ಬೆರಳುಗಳಲ್ಲಿ ನಿಮ್ದು ಐದು ಧಾತುಗಳು ಇರುತ್ತೆ, ಅಂದ್ರೆ ಪಂಚಮಹಾಭೂತಗಳು ಇರುತ್ತೆ ಅಂತ ಹೇಳಿ. ಸೊ ನೀವು ಪ್ರಾಣಾಯಾಮ ಮಾಡೋದ್ರಿಂದ ಚಿನ್ಮುದ್ರ ಇಲ್ಲ ಪ್ರಾಣಮುದ್ರ ಇವೆಲ್ಲ ದಿನನಿತ್ಯ ಶಂಖಮುದ್ರ ಇವೆಲ್ಲ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ದೇಹ ಶೋಧನ ಆಗುತ್ತೆ. ಸೊ ದೇಹ ಶೋಧನ ಆಗೋದ್ರಿಂದ ಊರ್ಧ್ವಜತ್ರಗತ ರೋಗ ಅಂದ್ರೆ ನಿಮ್ದು ನೆಕ್ಕಿಂದ ಹಿಡಿದು ತಲೆವರೆಗೂ ಏನೇ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ರೆ ಇದು ಬರೀ ಮೆಡಿಸಿನ್ ತಗೊಳ್ಳೋದ್ರಿಂದ ಇಲ್ಲ. ಸೊ ಎಲ್ಲಾ ರೀತಿ ಕ್ರಿಯೆಗಳಿಂದ ಆಹಾರ ಪದ್ಧತಿ, ನಿಮ್ದು ಜೀ ಜೀವನ ಶೈಲಿ ಮತ್ತೆ ಮೆಡಿಸಿನ್ ಬೇಕಾದ ಟೈಮಲ್ಲಿ ಮಾತ್ರ ಬಳಸೋದು ಬಳಸೋದ್ರಿಂದ ಯೋಗ ಮತ್ತು ಪ್ರಾಣಾಯಾಮ ಚಿಕಿತ್ಸೆ ಅಳವಡ ಮಾಡೋದ್ರಿಂದ ತುಂಬಾ ತಲೆನೋವಿಂದ ಹೊರಗೆ ಬರ್ಬೋದು.
ತಲೆನೋವಲ್ಲ, ಯಾವುದೇ ಸಮಸ್ಯೆ ನಾವು ಹೊರಗಡೆ ಬರ್ಬೋದು ಅಲ್ವಾ? ಹೌದು ಮ್ಯಾಮ್. ಅಂದ್ರೆ ತಾವು ಹೇಳ್ತಾ ಇದ್ರಿ ನಿಮ್ಮ ಯಶಾಯು ಕ್ಲಿನಿಕ್ ಅಲ್ಲಿ ಇ ಎನ್ ಟಿ ಹಾಗೆ ಬೇರೆ ಬೇರೆ ಸಮಸ್ಯೆಗಳಿಗೆ ನೀವು ಆಯುರ್ವೇದ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ, ಹಾಗೆ ಹೇರ್ ಲಾಸ್ ಮತ್ತೆ ಸ್ಕಿನ್ ಸಮಸ್ಯೆಗಳಿಗೂ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ. ಸೊ ಅದ್ರ ಬಗ್ಗೆ ತಾವು ತಿಳಿಸ್ಕೊಡಿ ಮ್ಯಾಮ್.
ಹೌದು, ಸ್ಕಿನ್ ಕಾಯಿಲೆ ಮುಖದ ಚರ್ಮ ಕಾಂತಿ ಉತ್ಪತ್ತಿ ಮಾಡೋದ್ರಿಂದ ಹಿಡಿದು ನಾವು ಡಿಸೀಸ್ ಓರಿಯೆಂಟೆಡ್ ಆಗಿ, ಆದರೆ ಏನಾದರೂ ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ, ಮೆಲಾಸ್ಮಾ ಇತ್ತು ಅಂದರೆ, ಇಲ್ಲ ಎಕ್ಸಿಮಾ ಸೋರಿಯಾಸಿಸ್ ಇದ್ದರೆ ಅದಕ್ಕೆ ನಾವು ಪಂಚಕರ್ಮ ಚಿಕಿತ್ಸೆಯಿಂದ ಹೇಗೆ ನಿವಾರಣೆ ಮಾಡ್ಬೋದು. ಈಗಿನ ಕಾಲದಲ್ಲಿ ತೆಳುವಿಕೆ ಅಂದರೆ ಟಿಂಗ್ಲಿಯಂ ಎಫ್ಲಿಯಂ ಅಂತ ಹೇಳ್ತೀವಿ, ಅಲೋಪಿಷಿಯಾ ಅಂತ ಹೇಳ್ತೀವಿ, ಬೊಕ್ಕತಲೆ ಆಗುವಂಥದ್ದು, ಇಮ್ಯುನಿಟಿ ಲೋ ಆಗಿ ಬಳಲ್ತಾ ಇರೋ ಮಕ್ಕಳಲ್ಲಿ ಈಗ ಅಲೋಪೇಶಿಯಾ ಏರಿಯಾಟ ಅಂತ ಇರ್ಬೋದು, ಇವೆಲ್ಲ ಸಂಬಂಧಪಟ್ಟ ಕಾಯಿಲೆಗಳಿಗೆ ನಮ್ಮಲ್ಲಿ ಚಿಕಿತ್ಸೆ ನಡೆಯುತ್ತೆ.
ಇದೆಲ್ಲದಕ್ಕೂ ಪಂಚಕರ್ಮನೇ ಮೂಲ ಚಿಕಿತ್ಸೆನ? ಮಕ್ಳಿಗೂ ಇದನ್ನ ಕೊಡಿಸ್ಬೋದಾ ಹಾಗಿದ್ರೆ?
ಪಂಚಕರ್ಮ ಅವಶ್ಯಕತೆ ಇದ್ದಾಗ ಮಾತ್ರ ಮಾಡ್ತೀವಿ. ಯೂಶ್ವಲಿ ನಾವು ಶಮನ ಚಿಕಿತ್ಸೆನೇ ಕೊಡುವಂಥದ್ದು. ಸೊ ಈಗ ರೋಗ ನಿಮ್ಮ ಒಂದು ಸ್ಥಾನದಿಂದ ಇನ್ನೊಂದು ಕಡೆ ಪಲ್ಲಟ ಆದಾಗ, ಅಂದ್ರೆ ತುಂಬಾ ವೃದ್ಧಿ ಆದಾಗ ನಾವು ಅವಾಗ ಏನ್ ಮಾಡ್ತೀವಿ, ಪಂಚಕರ್ಮ ಆಯ್ಕೆ ಮಾಡ್ಕೊಳ್ತೀವಿ. ಸೊ ತುಂಬಾ ರಿಜಿಡ್ ಡಿಸೀಸ್ ಅಂತ ಹೇಳ್ತೀವಿ, ಅಂದ್ರೆ ಸುಮಾರು ವರ್ಷದಿಂದ ಅವರು ಕಾಯಿಲೆ ಕಾಯಿಲೆನ ಬಳಲ್ತಾ ಇರ್ತಾರೆ, ಅದರಿಂದ ಮುಕ್ತರಾಗಬೇಕು ಅಂತ ಅಂದಾಗ ದೇಹ ಶೋಧನ ಮಾಡೋದ್ರಿಂದ ತುಂಬಾ ಬೇಗ ಹತೋಟಿಗೆ ತರ್ಬೋದು ರೋಗನ. ಸೊ ಮಕ್ಕಳಲ್ಲಿ ನಾವು ಎಂಟು ವರ್ಷ ಆದ್ಮೇಲೆ ಪಂಚಕರ್ಮ ಚಿಕಿತ್ಸೆನ ಆಯ್ಕೆ ಮಾಡ್ಕೊಳ್ತೀವಿ. ಅದು ಎಲ್ಲ ಪಂಚಕರ್ಮ ಚಿಕಿತ್ಸೆ ಅಲ್ಲ, ಮೃದುವಾದ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಅಂತ ಕ್ರಿಯೆಗಳನ್ನ ಮಾಡ್ತೀವಿ.
ಹಾ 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 ಹಾ. ಅಂದ್ರೆ ನಾನು ಪಂಚಕರ್ಮದ ಬಗ್ಗೆ ನೀವು ಪದೇ ಪದೇ ಹೇಳ್ತಿರೋದ್ರಿಂದ ನನಗೆ ಅದು ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತ ಅಷ್ಟೇ. ಯಾಕಂದ್ರೆ ವೀಕ್ಷಕರಿಗೆ ಪಂಚಕರ್ಮ ಮಾಡಿಸೋದ್ರಿಂದ ಅದ್ರದ್ದು ಏನು ಬೆನಿಫಿಟ್ಸ್ ಅಥವಾ ಯಾವಾಗ ಮಾಡಿಸ್ಬೇಕು ಅನ್ನುವಂಥದ್ದು ನಾಲೆಡ್ಜ್ ಅವ್ರಿಗೆ ಇರೋದಿಲ್ಲ. ಯಾಕಂದ್ರೆ ಮಾಡಿಸ್ಬೇಕು ಅಂತ ಇರುತ್ತೆ, ಅದರ ಒಂದು ಭಯನೂ ಅವರಲ್ಲಿ ಕಾಡ್ತಾ ಇರುತ್ತೆ, ಏನಾಗ್ಬೋದು ಮುಂದೆ, ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗ್ಬೋದಾ ಅಂತ. ಸೊ ಅದು ವೀಕ್ಷಕರಿಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಿ ಮ್ಯಾಮ್.
ಪಂಚಕರ್ಮ ಚಿಕಿತ್ಸೆ ಆಯುರ್ವೇದದಲ್ಲಿ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಓಕೆ, ಪಂಚಕರ್ಮ ಚಿಕಿತ್ಸೆಯಲ್ಲಿ ಐದು ಮೇನ್ ಚಿಕಿತ್ಸಾ ವಿಧಾನಗಳು. ಅದಕ್ಕೆ ವಿರೇಚನ, ವಮನ, ನಸ್ಯ, ರಕ್ತಮೋಕ್ಷಣ ಮತ್ತು ಬಸ್ತಿ ಅಂತ ಹೇಳ್ತೀವಿ. ಸೊ ಯಾವಾಗಲೂ ಪೇಷಂಟ್ ಬಂದಾಗ ಸ್ವಸ್ಥರಲ್ಲೂ ನಾವು ಪಂಚಕರ್ಮ ಮಾಡಬಹುದು, ಅಸ್ವಸ್ಥರಲ್ಲೂ ಪಂಚಕರ್ಮ ಮಾಡ್ಬೋದು. ಸ್ವಸ್ಥರಲ್ಲಿ ಬಂದಾಗ ನಾವು ಡಿಸೀಸ್ನ ಹೇಗೆ ಪ್ರಿವೆಂಟ್ ಮಾಡೋದು, ರೋಗನ ಹೇಗೆ ನಾವು ಕಂಟ್ರೋಲಲ್ಲಿ ತಗೊಳ್ಬೋದು, ಇಲ್ಲ ರೋಗದಿಂದ ಮುಕ್ತರ ಹೇಗೆ ಆಗಿರ್ಬೋದು, ಅದಕ್ಕೆ ನಾವು ಸ್ವಸ್ಥ ಚಿಕಿತ್ಸೆ ಅಂತ ಹೇಳ್ತೀವಿ.
ಓಕೆ.
ಅದರಲ್ಲಿ ರಸಾಯನ ಮತ್ತು ಪಂಚಕರ್ಮ ಚಿಕಿತ್ಸೆನ ಅಳವಡಿಸ್ಕೊಳ್ತೀವಿ. ಇನ್ನು ರೋಗಿಗಳು ಇರ್ತಾರೆ, ಡಿಸೀಸ್ನ ಕಂಟ್ರೋಲ್ ಮಾಡ್ಕೋಬೇಕು, ರೋಗಗಳನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂದಾಗ ಅದು ಡಾಕ್ಟರ್ ಹೇಗೆ ಡಿಸೈಡ್ ಮಾಡ್ತಾರೆ, ವೈದ್ಯರಲ್ಲಿ ಸಲಹೆ ಪಡ್ಕೊಂಡ್ಬಿಟ್ಟು ಯಾವ ಪಂಚಕರ್ಮ ಅವರಿಗೆ ಸೂಕ್ತರಾಗಿರ್ತಾರೆ, ಅಂದ್ರೆ ಅವರ ದೋಷ ಯಾವ್ದಿರುತ್ತೆ, ಈಗ ಪಿತ್ತ ತುಂಬಾ ಇದೆನಾ, ಆವಾಗ ನಾವು ವಿರೇಚನ ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಕಫ ದೋಷಗಳಿಂದ ಅವರು ಮುಕ್ತರಾಗಬೇಕಾ ವಮನ ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಈಗ ಶಿರಸ್ ರೋಗಗಳಿಂದ ಬಳಲ್ತಾ ಇರ್ತಾರೆ ಅವರಿಗೆ ನಸ್ಯ ಚಿಕಿತ್ಸೆ ಅಂತ ಹೇಳಬೇಕಾಗಿತ್ತು, ಇಲ್ಲ ಕಾಂಬಿನೇಷನ್ ಆಫ್ ಚಿಕಿತ್ಸೆಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ. ಪಂಚಕರ್ಮ ಬಗ್ಗೆ ಈಗ ಜನವರಿಗೆ ಜನರಿಗೆ ತಿಳುವಳಿಕೆ ಇದೆ. ಪೇಪರ್ ಆರ್ಟಿಕಲ್ ಆಗಲಿ ಇಲ್ಲ ಟಿ ವಿ ಮೀಡಿಯಾಗಳಲ್ಲಾಗಲಿ ಪಂಚಕರ್ಮ ಚಿಕಿತ್ಸೆ ಬಗ್ಗೆ ಹಲವಾರು ಸಂದರ್ಶನಗಳು ನಡೀತಾ ಇದೆ. ಪೇಷಂಟೇ ಮೊದಲು ಬರುವಾಗ ಕೇಳ್ತಾರೆ ನಮಗೆ ಪಂಚಕರ್ಮ ಚಿಕಿತ್ಸೆ ಮಾಡ್ಕೊಳ್ಬೇಕು ಅಂತ. ಸೊ ಜನರಲ್ಲಿ ಆ ತಿಳುವಳಿಕೆ ಇರೋದ್ರಿಂದ ನಾವು ಪಂಚಕರ್ಮ ಸೂಕ್ತವಾದ ಪಂಚಕರ್ಮ ಯಾವುದು ಮಾಡ್ಬೋದು, ಯಾವ ರೋಗದಲ್ಲಿ ಮಾಡ್ಬೋದು ಅಂತ ತಿಳಿಸಿ ಅವರಿಗೆ ಆ ಟ್ರೀಟ್ಮೆಂಟ್ ಅನ್ನ ಪ್ಲಾನ್ ಮಾಡ್ತೀವಿ.
ಪ್ಲಾನ್ ಮಾಡ್ತೀರಾ. ಓಕೆ, ಹಾಗಿದ್ರೆ ಇದೆಲ್ಲ ನೋಡ್ತಾ ಇದ್ರೆ ಈಗ ವೀಕ್ಷಕರಿಗೂ ನಿಮ್ಮನ್ನ ಬಂದು ಭೇಟಿ ಮಾಡಬೇಕು ಅಂತಿರುತ್ತೆ. ಸೊ ಯಾವಾಗ ಭೇಟಿ ಮಾಡಬೇಕು, ಎಲ್ಲಿ ಭೇಟಿ ಮಾಡಬೇಕು, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಮ್ಯಾಮ್.
ನಮ್ಮ ಯಶಾಯು ಆಯುರ್ವೇದದಲ್ಲಿ ಇವು ಎಲ್ಲ ರೋಗಗಳಿಗೆ ಚಿಕಿತ್ಸೆ ನಡೆಯುತ್ತೆ.
ಹ್ಮ್
ಸೊ ಎರಡು ಬ್ರಾಂಚ್ ಇದೆ ನಮ್ಮದು, ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಚಂದಾಪುರದಲ್ಲಿ.
ಹ್ಮ್
ಎಂಟು ಗಂಟೆಯಿಂದ ಬೆಳಗ್ಗೆ ರಾತ್ರಿ ಎಂಟು ಗಂಟೆವರೆಗೂ ಎಲ್ಲ ಚಿಕಿತ್ಸೆಗಳಿಗೆ ಸಲಹೆಗಾರರು ಇರ್ತಾರೆ, ಡಾಕ್ಟರ್ಸ್ ಬೇರೆ ಕನ್ಸಲ್ಟೇಷನ್ ಇರ್ತಾರೆ.
ಹ್ಮ್ ಹ್ಮ್
ನನ್ನ ಕನ್ಸಲ್ಟೇಷನ್ ಬಂದುಬಿಟ್ಟು ಬೆಳಗ್ಗೆ ಎಂಟು ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆವರೆಗೂ ಮತ್ತು ಸಾಯಂಕಾಲ ಐದರಿಂದ ಎಂಟು ಗಂಟೆವರೆಗೂ.
ಹ್ಮ್ ಹ್ಮ್ ಓಕೆ, ಖಂಡಿತ ಮ್ಯಾಮ್, ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ಅಂದರೆ ತಲೆನೋವಿನ ಬಗ್ಗೆ, ಅದ್ರ ಒಟ್ಟಿಗೆ ಹೇಗೆ ಪಂಚಕರ್ಮ ಹೇಗೆ ತಗೋಬೇಕಾಗತ್ತೆ, ಆಯುರ್ವೇದದಲ್ಲಿ ಯಾವ ರೀತಿಯಾದಂಥ ಒಂದು ನಿವಾರಣೆಗಳಿಗೆ ಚಿಕಿತ್ಸೆಗಳಿದೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.
ವೀಕ್ಷಕರೇ, ನೋಡಿದ್ರಲ್ಲ ಇಂದಿನ ಸಂಚಿಕೆಯಲ್ಲಿ ತಲೆನೋವು ಯಾಕೆ ಬರುತ್ತೆ, ಅದಕ್ಕೆ ಮೂಲ ಕಾರಣ ಏನು, ಸಮಸ್ಯೆಗಳು ಬಂದಾಗ ನಮಗೆ ಒಂದು ಕಣ್ಣಿಂದ ಆಗಿರ್ಬೋದು, ಮೂಗಿನ ಸಮಸ್ಯೆ ಅಥವಾ ಕಣ್ಣು ಗಂಟಲು ಇದು ಆಗಿರ್ಬೋದು, ಅಥವಾ ಜಠರದ ಸಮಸ್ಯೆನೂ ಆಗಿರ್ಬೋದು, ಅಥವಾ ಬೇರೆ ಸಮಸ್ಯೆಗಳು ತಲೆನೋವಿಗೆ ಬರಬಹುದು. ಆದರೆ ಇದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ತಲೆನೋವನ್ನು ಯಾವಾಗ ನೆಗ್ಲೆಕ್ಟ್ ಮಾಡ್ತೀವಿ ಅದು ಉಲ್ಬಣ ಆಗ್ತಾ ಹೋಗುತ್ತೆ, ತೊಂದರೆಗಳು ಮತ್ತಷ್ಟು ಮತ್ತಷ್ಟು ಬರ್ತಾ ಇರುತ್ತೆ. ಹಾಗಾಗಿ ತಲೆನೋವಿಗೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ನೀವು ಕೂಡ ಎಲೆಕ್ಟ್ರಾನಿಕ್ ಸಿಟಿ ಹಾಗೆ ಚಂದಾಪುರದಲ್ಲಿರುವಂತಹ ಯಶಾಯು ಕ್ಲಿನಿಕ್ಗೆ ಭೇಟಿ ನೀಡಿ. ಹಾಗೆ ನಿಮಗೆ ಯಾವುದೇ ರೀತಿಯಾದಂಥ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಆಯುರ್ವೇದದ ಮೂಲಕ ನೀವು ನಿವಾರಣೆಯನ್ನು ಮಾಡಿಕೊಳ್ಬಹುದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.